Hi friends, Nutri Expert ಗೆ ಸ್ವಾಗತ. Summer special diet ಪ್ಲಾನಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬಹುದಾದಂಥ ಮೂರು ಸ್ಪೆಷಲ್ ಡ್ರಿಂಕ್ಸ್ನ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಮೊದಲನೇದು ರಾಗಿ ಅಂಬ್ಲಿ. ಇದನ್ನು ನಾರ್ಮಲ್ ಆಗಿ ಮಾಡ್ದಿರಾ ಬೇರೆ ಥರನೇ ತುಂಬಾ ಟೇಸ್ಟಿಯಾಗಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನು ಎರಡನೇದು ನಿಮ್ಮ ಸ್ಕಿನ್ನು ಆಗಿ ಹೇರು ಗ್ಲೋ ಆಗಿ ನಿಮಗೆ ಬಹಳ ಹೊತ್ತು ಹಸುವಾಗ್ದಿರೋ ಹೊಟ್ಟೆ ತುಂಬದಂಗೆ ಇರುವಂಥ ಪ್ರೋಟೀನ್ ಹೆಚ್ಚಾಗಿರುವಂತಹ ಈ ಬಾದಾಮ್ ಮಿಲ್ಕ್ ಶೇಕ್ನ ಒಮ್ಮೆ ಖಂಡಿತ ಟ್ರೈ ಮಾಡಬೇಕು. ಇದ್ರ ಜೊತೆಗೆ ಜೊತೆಗೆ ನಿಂಬೆಹಣ್ಣಿನ ಪಾನಕ ನಾರ್ಮಲಾಗಿ ಮಾಡೋದಕ್ಕಿಂತ ಸಬ್ಜಾ ಸೀಡ್ಸ್ನ ಉಪಯೋಗಿಸಿ ತುಂಬಾ ರಿಫ್ರೆಶಿಂಗ್ ಆಗಿ, ಹಾಗೆಯೇ ಡೈಜೆಷನ್ ಇಶ್ಯೂಸ್ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗೋ ಥರ, ಮತ್ತು ನಿಮಗೆ ಇಂಚ್ ಲಾಸ್ ಜೊತೆಗೆ ವೆಯ್ಟ್ ಲಾಸ್ ಕೂಡ ಸುಲಭವಾಗಿ ಆಗೋ ಥರ ಈ ಜ್ಯೂಸ್ನ ನೀವು ಮಾಡಿ ತಗೋಬಹುದು. ಹಾಗಾದರೆ ಶುರು ಮಾಡೋಣ. ಈ ರೆಸಿಪಿಗೆ ನಾನು ರಾಗಿ ಮುದ್ದೆನ ಉಪಯೋಗಿಸ್ತಾ ಇದ್ದೀನಿ. ಸೊ ರಾತ್ರಿ ಹೊತ್ತು ನೀವು ಅಡುಗೆ ಮಾಡಿದಾಗ ಉಳಿದಿರೋಂಥ ರಾಗಿ ಮುದ್ದೆ ಇದ್ದರೆ ಅದನ್ನು ಬಳಸ್ಬೋದು. ಸೊ ಅದಕ್ಕೆ ಮುಳುಗಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನೀವು ಓವರ್ ನೈಟ್ ಬಿಟ್ಟಾಗ ಇದು ನಮ್ಮ ಗಟ್ಟಿಗೆ ಬೇಕಾದಂತಹ ಬ್ಯಾಕ್ಟೀರಿಯಾಸು ಗ್ರೋ ಆಗುತ್ತೆ, ಅಂದರೆ ಒಂದು ಸ್ವಲ್ಪ ಫರ್ಮೆಂಟ್ ಆಗಿರುತ್ತೆ. ಸೊ ಇದು ತುಂಬಾ ಒಳ್ಳೆಯದು. ಇಲ್ಲಿ ಒಂದು ಚಿಕ್ಕದು ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ, ಅದ್ರ ಜೊತೆಗೆ ಒಂದು ಇಂಚಿನಷ್ಟು ಶುಂಠಿ, ಒಂದೆಸಳು ಬೆಳ್ಳುಳ್ಳಿ ಮತ್ತು ಒಂದು ನಾಲ್ಕು ಕರಿಬೇವನ್ನು ಉಪಯೋಗಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉಪಯೋಗಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಕಾಲು ಸ್ಪೂನು ಕರಿಮೆಣಸು ಮತ್ತು ಒಂದು ಅರ್ಧ ಸ್ಪೂನು ಜೀರಿಗೆ ಉಪಯೋಗಿಸ್ತಾ ಇದ್ದೀನಿ. ಇದೆಲ್ಲ ಯೂಸ್ ಮಾಡೋದ್ರಿಂದ ಹಿಮೋಗ್ಲೋಬಿನು ಇಂಪ್ರೂವ್ ಆಗುತ್ತೆ ಮತ್ತು ಅಯನ್ ಅಬ್ಸಾರ್ಪ್ಷನ್ಗೂ ಹೆಲ್ಪ್ ಆಗುತ್ತೆ, ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಹೀಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ನಾನು ಮನೆಯಲ್ಲೇ ಮೊಸರನ್ನ ಹೆಪ್ಪಾಕಿದ್ದೀನಿ. ನೀವು ಆದಷ್ಟು ಮೊಸರನ್ನ ಮನೆಯಲ್ಲೇ ಹೆಪ್ಪಾಕೊಳ್ಳಿ. ನೀವು ಪ್ಯಾಕೆಟಲ್ಲಿರೋ ಮೊಸರನ್ನ ತಂದರೆ ಅದರಲ್ಲಿ ಮೊಸರಲ್ಲಿ ಇರಬೇಕಾದಂತಹ ಗಟ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಲ್ಲ, ಅದು ಅಷ್ಟು ಚೆನ್ನಾಗಿ ಇರೋದಿಲ್ಲ. ಸೊ ಈ ಥರ ನೀವು ಮನೇಲೇ ಹೆಪ್ಪಾಕ್ಕೊಂಡು ಯೂಸ್ ಮಾಡೋದ್ರಿಂದ ನಿಮಗೆ ಗಟ್ ಬ್ಯಾಕ್ಟೀರಿಯಾ ಇಂಪ್ರೂವ್ ಆಗೋದಕ್ಕೆ ಸಹಾಯ ಆಗುತ್ತೆ. ಮೊದಲಿಗೆ ಇದನ್ನು ಚೆನ್ನಾಗಿ ನುಣ್ಣಕ್ಕೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಮೊಸರು ಒಂದು ಗ್ಲಾಸ್ ಅಂದರೆ ಇನ್ನೂರು ಎಮ್ ಎಲ್ ಅಷ್ಟು ಮೊಸರನ್ನ ಹಾಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಈಗ ಇದಿಷ್ಟು ಚೆನ್ನಾಗಿ ಗ್ರೈಂಡ್ ಆದಾಗ ನೋಡಿ ಎಷ್ಟು ಚೆನ್ನಾಗಿದೆ ಇದು. ತುಂಬಾ ಕ್ರೀಮಿಯಾಗಿ ಮತ್ತು ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ ಹೊಟ್ಟೆಗೆ ಕೂಡ ತುಂಬಾ ತಂಪು. ಜಸ್ಟ್ ಐದು ನಿಮಿಷದಲ್ಲಿ ನಿಮಗೆ ಇದು ರೆಡಿ ಆಗುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಬೇಕಾದರೂ ತೊಗೋಬೋದು ಅಥವಾ ಮಧ್ಯಾಹ್ನ ಲಂಚ್ ಟೈಮ್ಗೆ ಕ್ಯಾರಿ ಮಾಡಿ ಆಗಲೂ ಕೂಡ ಇದನ್ನು ತೊಗೋಬಹುದು. ಇದನ್ನು ನೀವು ತಗೊಳ್ಳೋದ್ರಿಂದ ನಿಮಗೆ ಇನ್ನೂರು ಐವತ್ತು ಕಿಲೋ ಕ್ಯಾಲ್ರಿಯಷ್ಟು ನಿಮಗೆ ಕ್ಯಾಲ್ರೀಸ್ ಜೊತೆಗೆ ಒಳ್ಳೆಯ ಪ್ರೋಟೀನು ಹಾಗೆಯೇ ಅಯನ್ ಕೂಡ ಹೆಚ್ಚಾಗಿ ಸಿಗುತ್ತೆ ಮತ್ತು ಇದು ಬೇಗ ಹಸುವಾಗದೇ ಇರೋ ಥರ ತಡೆಯುತ್ತೆ. ಇನ್ನು ಎರಡನೇದು ಈ ಬಾದಾಮಿ ಡ್ರಿಂಕು. ಇದು ಬಂದ್ಬಿಟ್ಟು ಗೋಂದ್ ಕತೀರ, ಅಂದರೆ ಬಾದಾಮಿ ಗೋಂದ್ ಅಂತ ಸಿಗುತ್ತೆ. ಇದನ್ನು ಉಪಯೋಗಿಸಿ ಮಾಡಿರೋದ್ರಿಂದ ಈ ಬೇಸಿಗೆ ಕಾಲಕ್ಕೆ ನಿಮಗೆ ಬಾಯಲ್ಲಿ ಹುಣ್ಣಾಗಲಿ, ಆ್ಯಸಿಡಿಟಿ ಪ್ರಾಬ್ಲಮ್ ಆಗಲಿ ಇದ್ದರೆ ತುಂಬಾ ಇದು ಒಳ್ಳೆಯದು. ಈ ಥರ ನೋಡಿ ಗೋಂದ್ ಸಿಗುತ್ತೆ ನಿಮಗೆ, ಬಾದಾಮಿ ಗೋಂದ್ ಅಂತ ಹೇಳ್ತೀವಲ್ಲ, ಇದನ್ನು ನಾವು ಒಂದು ಕಾಲು ಸ್ಪೂನಿಂದ ಅರ್ಧ ಸ್ಪೂನ್ವರೆಗೂ ರಾತ್ರಿನೇ ನೀವು ನೀರಲ್ಲಿ ಚೆನ್ನಾಗಿ ನೆನೆಸಿ ಇಟ್ಟರೆ ಇದು ಚೆನ್ನಾಗಿ ಅರಳುತ್ತೆ, ಅಂದರೆ ಒಂಥರ ಜೆಲ್ಲಿ ಟೈಪು ಫಾರ್ಮ್ ಆಗುತ್ತೆ. ಸೊ ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಎರಡರಿಂದ ಮೂರು ದಿವಸ ಉಪಯೋಗಿಸ್ಕೋಬಹುದು. ನೋಡಿ, ಇದನ್ನು ರಾತ್ರಿ ಪೂರ್ತಿ ನೆನೆಸಿಟ್ರೆ ಕ್ವಾಂಟಿಟಿ ಇದು ಮೂರರಿಂದ ನಾಲ್ಕು ಪಟ್ಟು ಜಾಸ್ತಿ ಆಗುತ್ತೆ ಮತ್ತು ಇದಕ್ಕೆ ಯಾವುದೇ ಟೇಸ್ಟ್ ಇರೋದ್ರಿಲ್ಲ. ಸೊ ಇದನ್ನು ನೀವು ಯಾವುದ್ರಲ್ಲಿ ಬೇಕಾದ್ರೂ ಬಳಸ್ಬೋದು. ಈಗ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಮಿಕ್ಸ್ಡ್ ನಟ್ಸು, ಅಂದರೆ ಬಾದಾಮಿ, ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸು ಮತ್ತು ವಾಟರ್ಮೆಲನ್ ಸೀಡ್ಸು, ಇದು ಎಷ್ಟೂ ತೊಗೊಂಡು ರಾತ್ರಿ ಪೂರ ನೆನೆಸಿಟ್ಟಿದ್ದೀನಿ. ಸೊ ಈ ಥರ ನಾವು ನೆನೆಸಿಟ್ಟಾಗ ಇದರಲ್ಲಿರುವಂಥ ಆ್ಯಂಟಿ ನ್ಯೂಟ್ರಿಯೆಂಟ್ಸ್ ಅಂದರೆ ಫೈಟಿಕ್ ಆ್ಯಸಿಡ್ಸು ಕಡಿಮೆ ಆಗುತ್ತೆ. ಈಗ ಈ ನೆನೆಸಿರೋದನ್ನು ನೀರಿನ ಸಮೇತ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಕ್ಕೆ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ನುಣ್ಣಕ್ಕೆ ಪೇಸ್ಟ್ ಮಾಡಿಕೊಂಡ್ರೆ ಇದು ಒಂದು ಒಳ್ಳೆಯ ಪ್ರೋಟೀನ್ ಅಂತಲೇ ಹೇಳ್ಬೋದು. ಈ ಥರ ನೀವು ತೊಗೊಳೋದ್ರಿಂದ ನಿಮಗೆ ಯಾವುದೇ ವೆಯ್ಟ್ ಲಾಸ್ ಪ್ರೋಟೀನ್ ಪೌಡರ್ ಆಗಲಿ ಅಥವಾ ಪ್ರೋಟೀನ್ಗೋಸ್ಕರ ನೀವು ತೊಗೊಳ್ಳೋಂಥ ಪ್ರೋಟೀನ್ ಶೇಕ್ಸ್ ಆಗಲಿ ಬೇಕಾಗಿಲ್ಲ. ಸೊ ಈ ಥರ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಂದು ಎರಡು ಸ್ಪೂನಷ್ಟು ಆ ಬಾದಾಮಿ ಗೋಂದನ್ನ ಹಾಕ್ಕೊಂಡು ಅದ್ರ ಜೊತೆಗೆ ಗ್ರೈಂಡ್ ಮಾಡ್ಕೊಂಡಿರುವಂತಹ ಮಿಶ್ರಣ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀವು ತಗೊಳ್ಳೋದ್ರಿಂದ ಈ ಬಾದಾಮಿ ಗೋಂದಲ್ಲಿ ಫೈಬರ್ ಜಾಸ್ತಿ ಇದೆ, ಹಾಗೆಯೇ ಈ ಡ್ರೈ ಫ್ರೂಟ್ಸಲ್ಲಿ ನಿಮಗೆ ಮೆಗ್ನೀಸಿಯಮ್ ಅನ್ನೋದು ಹೆಚ್ಚಾಗಿರೋದ್ರಿಂದ ಈ ಫ್ಯಾಟ್ ಸೆಲ್ಸು ಬರ್ನ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇಲ್ಲಿ ನಾನು ನಂದಿನಿಯವ್ರದ್ದು ಗುಡ್ ಲೈಫ್ ಮಿಲ್ಕನ್ನ ಯೂಸ್ ಮಾಡ್ತೀನಿ. ಇದನ್ನು ಯೂಸ್ ಮಾಡೋದ್ರಿಂದ ಈ ರೆಸಿಪಿಗೆ ಒಂದು ಒಳ್ಳೆಯ ಟೇಸ್ಟ್ ಬರುತ್ತೆ. ಇಲ್ಲ ಅಂತಂದರೆ ನೀವು ಸ್ಕಿಮ್ಡ್ ಮಿಲ್ಕ್ನ ಕೂಡ ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾನು ಟೋಟಲಾಗಿ ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಮಿಲ್ಕನ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಹಾಲನ್ನು ನಾನು ಫ್ರಿಜ್ಜಲ್ಲಿಟ್ಟು ತಣ್ಣಗಾಗಿರೋದನ್ನು ಉಪಯೋಗಿಸ್ತಾ ಇದ್ದೀನಿ. ಸೊ ನೀವು ಇದೇ ಥರನೇ ಫಾಲೋ ಮಾಡೋದ್ರಿಂದ ಈ ಮಧ್ಯಾಹ್ನದ ಹೊತ್ತು ನಿಮಗೆ ಹಸುವಾದಾಗ ಈ ಥರ ತೊಗೊಂಡ್ರೆ ನಿಮಗೆ ಊಟದ ಬದಲಿಗೆ ಒಂದು ಒಳ್ಳೆಯ ಮೀಲ್ ರಿಪ್ಲೇಸರ್ ಅಂತಲೇ ಹೇಳ್ಬೋದು. ಈಗ ಟೇಸ್ಟ್ಗೆ ನಾನು ಒಂದು ಸ್ಪೂನಷ್ಟು ಜೇನುತುಪ್ಪನ ಉಪಯೋಗಿಸ್ತಾ ಇದ್ದೀನಿ. ಈ ಜೇನುತುಪ್ಪನ ಬಳಸೋದ್ರಿಂದ ಒಂದು ಒಳ್ಳೆಯ ಸಿಹಿ ಟೇಸ್ಟ್ ಜೊತೆಗೆ ಬಾಯಲ್ಲೇನಾದರೂ ಹುಣ್ಣು ಆಗಿದ್ದರೆ, ನಿಶಕ್ತಿ ಇದ್ದರೆ, ಹಾಗೆಯೇ ತುಂಬಾ ನಿಮಗೆ ಅವಾಗವಾಗ ಸುಸ್ತು ಬಾಯಾರಿಕೆ ಆಗ್ತಿದ್ರೆ ಅದಕ್ಕೆಲ್ಲ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ಒಂದು ಸ್ವಲ್ಪ ಅಂದರೆ ಒಂದು ಎರಡರಿಂದ ಮೂರು ಎಸಳು ಕೇಸರಿ ಮತ್ತು ಮೇಲ್ಗಡೆ ಒಂಚೂರು ಪಂಪ್ಕಿನ್ ಸೀಡ್ಸ್ನ ನಾನು ಹಾಕಿದ್ದೀನಿ. ಇದರಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಗ್ರಾಮಷ್ಟು ನಿಮಗೆ ಪ್ರೋಟೀನ್ ಸಿಗುತ್ತೆ. ಅದ್ರ ಜೊತೆಗೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಕ್ಯಾಲ್ರಿಯಷ್ಟು ಕ್ಯಾಲ್ರೀಸ್ ಕೂಡ ಸಿಗುತ್ತೆ. ಸೊ ಖಂಡಿತ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಹೇಗೆ ಅನ್ನಿಸ್ತು ಅಂತ.
ಇದೇ ಥರ ಸುಲಭವಾಗಿ ಮನೆಯಲ್ಲೇ ವೆಯ್ಟ್ ಲಾಸ್ನ ಮಾಡ್ಕೋಬೇಕು ಅಂದರೆ, ನೀವು ತಗೊಳ್ಳೋ ಆಹಾರ ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಆಗಬೇಕು ಅಂದರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇಲ್ಲಿ ತೋರಿಸ್ತಾ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮಾಡುವಂತಹ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಖಂಡಿತ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ? ಇನ್ನು ಮೂರನೆಯ ಈ ರೆಸಿಪಿ ಅಂತೂ ಡೈಜೆಷನ್ ಇಶ್ಯೂ ಇರೋರಿಗೆ ತುಂಬಾ ಒಳ್ಳೆಯದು. ಇದನ್ನು ನೀವು ಮಿಡ್ ಮಾರ್ನಿಂಗು ಮತ್ತು ಈವ್ನಿಂಗ್ ಟೈಮಲ್ಲಿ ಮತ್ತು ಹೆಚ್ಚು ಬಾಯಾರಿಕೆ ಆದಾಗ ಈ ಹಣ್ಣಿನ ರಸ ಅಥವಾ ಜ್ಯೂಸಸ್ನ ತಗೊಳ್ಳೋ ಬದಲಿಗೆ ಇದನ್ನು ಒಂದು ಸತಿ ಟ್ರೈ ಮಾಡಿ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಇದರಲ್ಲಿ ಒಂದು ಒಳ್ಳೆಯ ಕೂಲಿಂಗ್ ಪ್ರಾಪರ್ಟಿ ಜೊತೆಗೆ ಒಮೆಗಾ ತ್ರೀ ವಿಟಮಿನ್ಸು, ಮಿನರಲ್ಸು ಹಾಗೆಯೇ ನಾರಿನಂಶ ಹೆಚ್ಚಾಗಿರೋದ್ರಿಂದ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗೋದಿಲ್ಲ, ಹಾಗೆಯೇ ಬಾಯಾರಿಕೆ ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಸ್ಕಿನ್ನು ಗ್ಲೋ ಆಗೋದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಅರ್ಧ ಸ್ಪೂನಷ್ಟು ಸೋಂಪುಗಳನ್ನು ಹಾಕ್ಕೋತಾ ಇದ್ದೀನಿ. ಸೋಂಪು ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಹಾಗೆಯೇ ಎರಡು ಏಲಕ್ಕಿನ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿನ ಉಪಯೋಗಿಸಿದ್ದೀನಿ. ಇವೆಲ್ಲನೂ ನಿಮ್ಮ ಡೈಜೆಷನ್ನ ಇಂಪ್ರೂವ್ ಮಾಡೋದಕ್ಕೆ ಮತ್ತು ನಿಮಗೇನಾದ್ರೂ ಊಟ ಆದಮೇಲೆ ಹೊಟ್ಟೆ ತೊಳಸೋದು ಅಥವಾ ಈ ಬೇಸಿಗೆಯ ಹೀಟಿಂದಾಗಿ ಕೆಲವರಿಗೆ ವಾಕರಿಕೆ ಬರೋ ಥರ ಆಗುತ್ತೆ, ಅದನ್ನೆಲ್ಲ ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಐದು ಎಲೆಗಳಷ್ಟು ಪುದೀನ ಎಲೆ, ಅದ್ರ ಜೊತೆಗೆ ಎರಡು ಸ್ಪೂನಷ್ಟು ನಾನು ಬ್ರೌನ್ ಶುಗರ್ನ ಉಪಯೋಗಿಸ್ತಾ ಇದ್ದೀನಿ. ಇದು ಆರ್ಗ್ಯಾನಿಕ್ ಶುಗರು, ಅದ್ರ ಬದಲಿಗೆ ನೀವು ಸ್ವಲ್ಪ ಬೆಲ್ಲನೂ ಉಪಯೋಗಿಸ್ಬೋದು. ಮತ್ತು ಇಲ್ಲಿ ನಾನು ಒಂದು ನಿಂಬೆ ಹಣ್ಣಿನ ರಸನ ಉಪಯೋಗಿಸ್ತಾ ಇದ್ದೀನಿ. ಇದು ಒಂದು ಗ್ಲಾಸು ಅಂದರೆ ಹತ್ರ ಹತ್ರ ಒಂದು ಮುನ್ನೂರು ಎಮ್ ಎಲ್ ಅಷ್ಟು ಆಗೋ ಜ್ಯೂಸ್ಗೆ ನಾನು ಮಾಡ್ತಿರೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಕಾಲು ಸ್ಪೂನಷ್ಟು ಪಿಂಕ್ ಸಾಲ್ಟ್ನ ಉಪಯೋಗಿಸಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಸೊ ಎಷ್ಟು ನುಣ್ಣಕ್ಕೆ ಸಾಧ್ಯನೋ ಅಷ್ಟು ನುಣ್ಣಕ್ಕೆ ನೀವು ಇಲ್ಲಿ ಗ್ರೈಂಡ್ ಮಾಡ್ಕೋಬೋದು. ಇಲ್ಲಿ ಬೆಲ್ಲದ ಬದಲಿಗೆ ನೀವು ಜೇನುತುಪ್ಪನ ಕೂಡ ಬಳಸ್ಕೋಬಹುದು. ಗ್ರೈಂಡ್ ಮಾಡ್ಕೊಂಡಿರೋದನ್ನು ಈ ಥರ ಒಂದು ಬಟ್ಲಿಗೆ ಸೋಸಿ ತೆಗೆದಿಟ್ಕೊಳ್ಳೋಣ. ಸೊ ಇದನ್ನು ನೀವು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದ್ರೂ ಉಪಯೋಗಿಸ್ಕೋಬೋದು. ನೀವು ಐಸ್ ಕ್ಯೂಬ್ಸ್ ಮಾಡಿಕೊಂಡು ನೀರಿಗೆ ಡೈರೆಕ್ಟಾಗಿ ಹಾಕಿ ಕೂಡ ಇದನ್ನು ತಗೋಬಹುದು. ಸೊ ಈ ಥರ ಚೆನ್ನಾಗಿ ಸೋಸ್ಕೊಂಡು ಆದಮೇಲೆ ಈಗ ಜ್ಯೂಸ್ ಗ್ಲಾಸ್ಗೆ ಆಗಲೇ ನೆನೆಸಿಟ್ಕೊಂಡಿದ್ವಲ್ಲ ಸಬ್ಜಾ ಸೀಡ್ಸು, ಒಂದು ನಾಲ್ಕು ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ಹಾಕ್ಕೋತಾ ಇದ್ದೀನಿ. ನೀವು ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ರೆ ಎರಡು ಸ್ಪೂನು ಉಪಯೋಗಿಸ್ಕೊಳ್ಳಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ನಾನು ತೆಳುವಾಗಿ ಕಟ್ ಮಾಡ್ಕೊಂಡಿರುವಂತಹ ನಿಂಬೆಹಣ್ಣು ಸಿಪ್ಪೆ ಸಮೇತ ಮತ್ತು ಸ್ವಲ್ಪ ಪುದೀನ ಎಲೆಗಳನ್ನು ಹಾಕಿದ್ದೀನಿ. ಈಗ ನಾನು ರುಬ್ಕೊಂಡಿರೋ ಅಷ್ಟೂ ನೀರನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ಈಗ ಇದಕ್ಕೆ ತಣ್ಣಗಿರುವಂತಹ ನೀರು, ಆದಷ್ಟು ಮಡಿಕೆಯಲ್ಲಿ ನೀರನ್ನು ಇಟ್ಟು ಉಪಯೋಗಿಸೋದಕ್ಕೆ ಟ್ರೈ ಮಾಡಿ. ಇದರಿಂದಾಗಿ ನಿಮ್ಮ ಬಾಡಿ ಹೀಟ್ ಅನ್ನೋದು ತುಂಬಾ ಚೆನ್ನಾಗಿ ಕೂಲ್ ಆಗುತ್ತೆ. ಸೊ ಈ ಥರ ನಮಗೆ ಒಂದು ಇನ್ನೂರು ಎಮ್ ಎಲ್ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಒಂದು ಒಳ್ಳೆಯ ಡೈಜೆಷನ್ನು ಚೆನ್ನಾಗಿ ಇಂಪ್ರೂವ್ ಆಗುವಂತಹ ವೆಯ್ಟ್ ಲಾಸು, ವಿಟಮಿನ್ ಸಿ ಹೆಚ್ಚಾಗಿರುವಂತಹ ಡ್ರಿಂಕು ರೆಡಿಯಾಗುತ್ತೆ. ಇದು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ ನಿಮಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದರಲ್ಲಿ ಕ್ಯಾಲರೀಸು ತುಂಬಾ ಕಡಿಮೆ ಇರೋದ್ರಿಂದ ನೀವು ಎರಡರಿಂದ ಮೂರು ಸತಿ ಬೇಕಾದರೂ ತಗೋಬಹುದು. ಮುಂದಿನ ವಿಡಿಯೋದಲ್ಲಿ ಹೊಸ ಇಂಟ್ರೆಸ್ಟಿಂಗ್ ರೆಸಿಪೀಸ್ ಹಾಗೆಯೇ ಇನ್ಫಾರ್ಮೇಷನ್ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.